ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 10 ಲೈವ್ ಅಪ್ಡೇಟ್ಗೆ ನಿಮಗೆಲ್ಲರಿಗೂ ಸಹ ಸ್ವಾಗತ ಸ್ನೇಹಿತರೆ. ಇಲ್ಲಿ ತನಿಷಾ ಅವರ ಫ್ಯಾಮ್ಲಿ ಎಂಟ್ರಿ ಕೊಟ್ಟಿದೆ ಅಂತ ಹೇಳ್ಬೋದು. ಫಸ್ಟಿಗೆ ಬಂದಿರೋದು ವಿನಯ್ ಅವರ ವೈಫ್ ಅವರು ಬಂದರು. ಮಾರ್ನಿಂಗೇ ಬಂದಿದ್ದರು ಅವರು. ಅವರು ಕೂಡ ಸರ್ಪ್ರೈಸ್ ಕೊಟ್ಟು ಸ್ವಲ್ಪ ಸಂಗೀತ ಅವರಿಗೆ ಕರೆಕ್ಟಾಗಿ ಮಾತಾಡಿಸಿಲ್ಲ, ಸ್ವಲ್ಪ ಇಗ್ನೋರ್ ಮಾಡಿದ್ರಂತಲೇ ಹೇಳ್ಬೋದು. ವಿನಯ್ ಅವರ ವೈಫ್ ಅವರು ಎಷ್ಟು ಚೆನ್ನಾಗಿ ಅಂದರೆ ಸಿಕ್ಕಾಪಟ್ಟೆ ಲವ್ ಮಾಡ್ತಾರೆ ವಿನಯ್ ಅವರು ಅವ್ರಿಗೆ ವೈಫ್ಗೆ, ಅಂದರೆ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಅವರು ಬಂದ ಮೇಲೆ ಆ ಒಂದು ಕಾಳಜಿನೇ ಗೊತ್ತಾಗ್ತೈತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ವಿನಯ್ ಅವರು ಅಷ್ಟು ಒಂದು ಚೆನ್ನಾಗಿ ಕ್ಲೋಸ್ ಆಗಿದ್ದು ಬೇರೆಯವ್ರಿಗೆ ಹಂಗೆ ಮಾತಾಡೋದು ತಪ್ಪು ಅನಿಸುತ್ತೆ. ಅಷ್ಟು ಒಂದು ಬೇರೆಯವ್ರಿಗೆ ಚೀಪಾಗಿ ನೋಡೋದು, ಅವ್ರ ಫ್ಯಾಮ್ಲಿಗೆ ಕರೆಕ್ಟಾಗಿ ಲಾಯಲ್ ಆಗಿರೋದು ಇದೊಂಥರ ಸರಿ ಅನಿಸಲ್ಲ ಅದು, ಅಲ್ವಾ? ಅಂದರೂ ಅವರ ಒಂದು ಫ್ಯಾಮಿಲಿ ಮೇಲೆ ಅವರಿಗೆ ಹೆವಿ ಇದು ಇತ್ತು. ಆಮೇಲೆ ಸಂಗೀತ ಅವರಿಗೂ ಇಗ್ನೋರ್ ಮಾಡ್ತಾರೆ ಅಂತ ಹೇಳ್ಬೋದು. ಇವಾಗ Tanisha ಅವರ ಫ್ಯಾಮ್ಲಿ ಇಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. Tanisha ಅವರ ಫ್ಯಾಮ್ಲಿ ಬಂದು ಇಲ್ಲಿ ಸಿರಿ ಮ್ಯಾಮ್ ಅವರಿಗೆ ಮಾತಾಡಿಸ್ತಾ ಇದ್ದಾರೆ. ಮೊದಲು ಹಿಂದೆಯಿಂದ ಬಂದರು ಅವರು, ಹಾಗೆ ಹೋಗ್ತಾ ಹೋಗ್ತಾ Tanishaಗೂ ಸರ್ಪ್ರೈಸ್ ಕೊಟ್ಬಿಟ್ರು. ಅದು ಪಾಸ್ ಆ್ಯಂಡ್ ಪ್ಲೇ ನಡೀತಾ ಇದೆಯಲ್ಲ ಹಂಗೆ ಹಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಕಾರ್ತಿಕ್ ಹತ್ರನೂ ಬರ್ತಾರೆ. ಕಾರ್ತಿಕ್ಕು ತುಂಬ ಮಾತಾಡ್ತಾರೆ. ಕಾರ್ತಿಕ್, ನೀವು ಮತ್ತು Tanisha ಸಖತ್ತಾಗಿ ಒಳ್ಳೆ ನಿಮ್ಮ ಫ್ರೆಂಡ್ಶಿಪ್ ನೋಡಿದ್ರೆ ತುಂಬ ಖುಷಿ ಆಗುತ್ತಪ್ಪ, ನಾವು ನೋಡ್ತಾ ಇರ್ತೀವಿ, ನಿನ್ಗಂತೂ ನನ್ನ ಫೇವ್ರೇಟ್ ಅಂದರೆ ನೀನೇ ಆ್ಯಕ್ಚುಲಿ, ನನ್ನ ಮಗಳಕ್ಕಿಂತ ನೀನೇ ಅಪ್ಪ ನನಗಿಷ್ಟ ಅಂತ ಅವ್ರು ಮಾತಾಡ್ತಾ ಇರ್ತಾರೆ. ಆವಾಗ ನೀವು ಜಗಳ ಆಡೋದು ಬಿಡ್ರಪ್ಪ, ಸಂಗೀತನೂ ಚೆನ್ನಾಗಿದ್ರು ನೀವು ಜಗಳ ಆಡ್ತಿದ್ರಲ್ಲ ಅವಾಗ ತುಂಬ ಬೇಜಾರಾಗುತ್ತೆ. Tanisha, ಸಂಗೀತ ನೀವೆಲ್ಲ ಜಗಳ ಆಡ್ತೀರ, ಬರೀ ದೂರ ಆಗ್ತೀರ, ಅದು ನೋಡೋಕ್ಕೆ ಒಂಥರ ಹಿಂಸೆ ಅನಿಸುತ್ತೆ, ದಯವಿಟ್ಟು ಜಗಳ ಆಡೋಕ್ಕೆ ಹೋಗ್ಬಿಡ್ರಿ ಈ ಮೇಲೆ ಅಂತ ಅವರಮ್ಮ Tanisha ಅವರಮ್ಮ ಕಾರ್ತಿಕ್ ಹೇಳ್ತಾರೆ. ಇಲ್ಲಮ್ಮ, ಅದು ಸ್ವಲ್ಪ ಒಂದೊಂದು ಟೈಮಲ್ಲಿ ಆಗುತ್ತೆ, ಬಿಟ್ಟರೆ ಅದಕ್ಕೇನು ಪ್ರಾಬ್ಲಮ್ ಇಲ್ಲ, ನಾವು ಇವಾಗ ಚೆನ್ನಾಗೇ ಇದ್ದೀವಿ ಎಲ್ಲರೂ ಅಂತ ಹೇಳ್ತಾರೆ. ಆ ಟಾಸ್ಕಲ್ಲಿ ಆ ಒಂದು ಸಿಚುವೇಶನ್ ತಕ್ಕಂತೆ ಮಾಡ್ತೀವಿ ನಾವು, ಬೇಕಂತ ಯಾವುದೇ ಒಂದು ದ್ವೇಷ ಏನೂ ಇಲ್ಲ ನಮ್ಮದು, ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಬಟ್ ನೀವು ಸಂಗೀತ ಅವ್ರ ಜೊತೆ ನೀವು ಇಬ್ಬರು ಜಗಳ ಆಡೋದು ನೋಡಿದ್ರೆ ಬೇಜಾರಾಗುತ್ತೆ. ಸಂಗೀತ ಅವರು ಏನಿದು ಇಲ್ಲ, ಅವ್ರು ಸಂಗೀತ ಜೊತೆ ಮಾತಾಡಬೇಕು ಅಂತ ಸಂಗೀತ ಹತ್ರಕ್ಕೆ ಹೋಗ್ತಾರೋ ಅಂತ.